बोलो भारत माता की, बोलो भारत माता की. ಜೈ ಭೀಮ್, ಜೈ ಶ್ರೀರಾಮ್. ಮೊಟ್ಟ ಮೊದಲಿಗೆ ಜೈ ಭೀಮ್ ಯುವ ಸಂಘದ ವತಿಯಿಂದ ಸಮರ್ ಕ್ಯಾಂಪ್ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಎದೆಯಲ್ಲಿ ತುಂಬಿದ್ದು ಸ್ವಾಭಿಮಾನ,
ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂತ ಎಲ್ಲ ಗುರು ಹಿರಿಯರಿಗೆ ಹಾಗೂ ನನ್ನ ಆತ್ಮೀಯರಿಗೆ ಮತ್ತು ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತ ಎಲ್ಲ ಚಿಕ್ಕ ಮಕ್ಕಳಿಗೆ ಹಾಗೂ ತಂದೆ ತಾಯಿಗಳಿಗೆ ಅಭಿನಂದನೆಗಳ ಸಲ್ಲಿಸ್ತಾ ನನ್ನೆರಡು ಮಾತನ್ನ ಪ್ರಾರಂಭಿಸ್ತಾ ಇದ್ದೇನೆ.
ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ. ನಾವು ಎಲ್ಲರಂತೆ ಬಾರೋ ಜಾಗ ಮಾಡಿಕೊಟ್ಟರು. ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ತುಂಬಿ ಇಟ್ಟರು.
ಈಗ ಕಾಲ ಎಂತದ್ ಬಂತಂತಂದ್ರ ಮಗು ಮಗುವನ್ನ ಕೊಲ್ಲಂತ ಕಾಲ ಕಾಲ ಬಂದಿತ್ತು.
ನಾವು ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ.
ಈ ಮೊಬೈಲ್ ಕೊಡೋದ್ರಿಂದ, ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದ್ರಿಂದ ಇಂಥ ವಿಕೃತ ಬುದ್ಧಿ ಮಕ್ಕಳ ಮನಸ್ಸಿನೊಳಗ ಬರಾಕತ್ತೈತಿ. ಬೇವಿನ ಬೀಜವನ್ನ ಬಿತ್ತಿ ಮಾವಿನ ಹಣ್ಣಿಗೆ ಯಾವತ್ತೂ ನಿರೀಕ್ಷೆ ಮಾಡಬಾರ್ದು. ನೀವು ಬೇವಿನ ಬೀಜ ಬಿತ್ತೀರಂತಂದ್ಮೇಲೆ ಅದ ಬೇವ ಹುಟ್ಟತೈತಿ, ಮಾವು ಬರಂಗಿಲ್ಲ. ಮಕ್ಕಳ ಬೆಳವಣಿಗೆಗೆ ತಂದೆ ತಾಯಿಗಳ ಒಂದು ಪಾತ್ರ ಬಹಳ ಮುಖ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರ, ಶಿಕ್ಷಣ ಅನ್ನೋದ ಹುಲಿಯ ಹಾಲಿನಂತೆ, ಅದನ್ನ ಕುಡ್ದೋರ ಗರ್ಜಿಸಲೇಬೇಕಂತ. ಆ ಶಿಕ್ಷಣ ಅಷ್ಟು ಸ್ಟ್ರಾಂಗ್. ಕತ್ತಿಗಿಂತ ಹರಿತವಾಗಿದ್ದ ಪೆನ್ನ, ಆ ಪೆನ್ನ ಹರಿತವಾಗಿ ಮೂಡ್ಬೇಕಂತಂದ್ರ ಮಕ್ಕಳ ಒಂದು ಬುದ್ಧಿ ಚುರುಕಾಗ್ಬೇಕ.
ಎಲ್ಲ ಬಲ್ಲ ಪಂಡಿತ ಇವನ ಹೆಸರೇ ಸುಪ್ರಭಾತ. ಓ ಸಂವಿಧಾನದಮೃತ
ಆ ಚುರುಕಾದಾಗ ಮಾತ್ರ ಆ ಮಕ್ಕಳು ಏನ್ ಮಾಡ್ತಾರ ಅಂತಂದ್ರೆ, ಆಕ್ಚುಲಿ ಓದೋದ್ರಿಂದ ಸ್ವಲ್ಪ ಮಂದಿ ಮಾನಸಿಕರಾಗ ಆದವರು ಅದಾರ.
ಕೊಟ್ಟು ಕಾಯ್ದ ಭಾರತ. ನಾವು ಬಿದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆನ್ನು ಎಂಬ ಖಡ್ಗ ಕೊಟ್ಟರು.
ಬರೀ ಹೋ ಆದ ಕಾರಣ ಆಟ ಈ ಆಟ ಆಡ್ಸೋದ್ರಿಂದ ಮಕ್ಕಳಿಗೆ ಎರಡೂ ದೊರಕ್ತಾವ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೀವಿ.
ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ಕಾಲುಗಳಿಗೆ ಚಾಟಿ ಇಟ್ಟರು.
ಏನ ವಿನಾಯಕ.
ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು. ನನ್ನದು ನಿನ್ನದು ಇವರ ಮುಂದೆ ಯಾವ ಲೆಕ್ಕ? ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಓ ಹುಟ್ಟು ಯಾವುದಾದರೂ ಸುಟ್ಟು ಬಾರೋ ಜಾತಿ ಬೇರು, ಬಣ್ಣ ಹೇಗೆ ಇದ್ದರೂ.